Hi friends, welcome back to my channel. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಎಲ್ಲ ಕುಟುಂಬದವರಿಗೂ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರುವಂತಹ ನನ್ನೆಲ್ಲ ಫ್ಯಾಮಿಲಿಯವ್ರಿಗೂ ಸಹ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಕಾಯ್ತಾ ಇದ್ದೀರಾ, ಅಂದರೆ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಾ ಅಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ನಮಗೆ ಹೊಸ ವರ್ಷ ಇದೆ, ಅಂದರೆ January first two thousand twenty five ಅಲ್ವಾ? ಇವತ್ತಿನ ದಿನ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ರೆಮಿಡಿಯನ್ನು ನೀವು ಫಾಲೋ ಮಾಡಿದರೆ ಸಾಕು ಫ್ರೆಂಡ್ಸ್, ನಿಮಗೆ ವರ್ಷವೆಲ್ಲ ನಿಮಗೆ ಒಂದು ಹಣದ ಸುರಿಮಳೆನೇ ನಿಮ್ಮ ಮನೆಯಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಸೂಪರ್ ಹಿಟ್ಟಾಗಿರುವಂತಹ ಒಂದು ಟಿಪ್ಸ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಂದು ಸೂಪರ್ ಆಗಿರುವಂಥ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಫ್ರೆಂಡ್ಸ್, ಮೇನಾಗಿ ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ? ಕಲ್ಲುಪ್ಪು, ಕಲ್ಲುಪ್ಪು ಮತ್ತು ಚೆಕ್ಕೆ ಅಲ್ವಾ? ಈ ಕಲ್ಲುಪ್ಪು ಮತ್ತು ಚೆಕ್ಕೆನ ಬಳಸ್ಕೊಂಡು ಯಾವ ರೀತಿ ಒಂದು ನಾವು ನಾಳೆ ಹೊಸ ವರ್ಷ ದಿನನೇ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ, ನಾಳೆ ಒಂದಿನ ಮಾಡುವಂಥ ಈ ಒಂದು ರೆಮಿಡಿಯಿಂದಾಗಿ ನಮಗೆ ವರ್ಷವೆಲ್ಲ ನಮಗೆ ಯಾವುದೇ ಒಂದು ನಮಗಿರುವಂಥ ಆರ್ಥಿಕ ಸಮಸ್ಯೆಗಳು ಸಹ ಇಲ್ಲದೇನೆ, ನಮಗೆ ಯಾವುದೇ ಒಂದು ಯಾವುದೇ ಒಂದು ಪ್ರಾಬ್ಲಮ್ಮು ಸಹ ಇಲ್ಲದೇನೆ ವರ್ಷ ಫುಲ್ಲು ನಾವು ತುಂಬ ಸಂತೋಷವಾಗಿ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದಲ್ವಾ? ಪ್ರತಿಯೊಬ್ಬರಿಗೂ ನಾವು ಚೆನ್ನಾಗಿರಬೇಕು, ನಮ್ಮನೆ ಏಳಿಗೆ ಆಗಬೇಕು, ನಾವು ದಿನದಿಂದ ದಿನಕ್ಕೆ ಎತ್ತರಕ್ಕೆ ಬೆಳೀಬೇಕು ಅಂತ ಅನ್ನೋದು, ನಾವು ಕೇಳಿದೆಲ್ಲವನ್ನು ಅಂದರೆ ನಾವು ಅಂದ್ಕೊಂಡಿದ್ದೆಲ್ಲ ನಡಿಬೇಕು, ನಾವು ಆಸೆ ಪಟ್ಟಿದ್ದೆಲ್ಲ ನಮಗೆ ಸಿಗಬೇಕು ಅಂತ ಅನ್ನೋದು ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಹೌದು, ನಮ್ಮ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಸಹ ಇಂಥ ಆಸೆ ಇರೋದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇಂಥ ಆಸೆಗಳನ್ನೆಲ್ಲ ನಾವು ಇವತ್ತು ನಾವು ತೋರಿಸ್ಕೊಡುವಂತಹ ಈ ರೆಮಿಡಿನ ನೀವು ನಾಳೆಯ ದಿನ ನೀವು ಅಂದರೆ ಹೊಸ ವರ್ಷದ ಮೊದಲನೇ ದಿನ ನೀವು ಮಾಡ್ಕೊಂಡು ಬರೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ತುಂಬ ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ವರ್ಷವೆಲ್ಲ ನಿಮಗೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದೇ ಇರಲ್ಲ. ಅದೊಂದೇ ಅಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಂಕಷ್ಟದ ಪರಿಸ್ಥಿತಿ ಇದ್ರೂ ಅಷ್ಟೇ, ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಲ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಅಂದರೆ ನಾಳೆ ಒಂದಿನ ನೀವು ಮಾಡಿಕೊಂಡ್ರೆ ಸಾಕು, ವರ್ಷವೆಲ್ಲ ನಿಮಗೆ ಯಾವುದೇ ಒಂದು ಸಮಸ್ಯೆನೂ ಸಹ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಅದೇ ಒಂದು ಮುಖ್ಯವಾದಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದ್ರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂಥ ಒಂದು ರೆಮಿಡಿ ಮತ್ತು ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದು ರೆಮಿಡಿ ಇದು. ಹಾಗಾಗಿ ಈ ಒಂದನ್ನು ನೀವು ಮಾಡೋದ್ರಿಂದ ಖಂಡಿತ ವರ್ಷ ಫುಲ್ಲು ನೀವು ಯಾವುದೇ ಒಂದು ಸಮಸ್ಯೆನೂ ಇಲ್ದೇನೆ, ಅಂದರೆ ಆರ್ಥಿಕ ಸಮಸ್ಯೆನೇ ಸಹ ತಾನೇ ಮೇನಾಗಿ ಕಾಡುವಂಥದ್ದು. ಹಾಗಾಗಿ ಆರ್ಥಿಕ ಸಮಸ್ಯೆನೂ ಸಹ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ರೆಮಿಡಿ ಯಾವುದು ಅಂತ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ನಾನು ನನ್ನ ಫ್ಯಾಮಿಲಿಯವ್ರನ್ನ ಜಾಸ್ತಿ ವೆಯ್ಟ್ ಮಾಡಿಸಲ್ಲ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಾನು ತೋರಿಸ್ಕೊಡುವಂಥ ಈ ರೆಮಿಡಿನ ನೀವು ತುಂಬ ತುಂಬಾ ಯಾರಿಗೆ ಗೊತ್ತಾಗದ ರೀತಿಯಲ್ಲಿ ಗುಪ್ತವಾಗಿ ನಿಮ್ಮ ಮನೆಯಲ್ಲಿ ಮಾಡ್ಕೋಬೇಕಾಗುತ್ತೆ. ಈ ರೆಮಿಡಿ ನೀವು ಮಾಡ್ಕೊಂಡು ಬರೋದ್ರಿಂದ ವರ್ಷ ಫುಲ್ಲು ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ, ಮತ್ತು ನಿಮ್ಮ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ, ಕಲ್ಲುಪ್ಪು ಮತ್ತು ಚಕ್ಕೆ. ಹಾಂ ಫ್ರೆಂಡ್ಸ್, ನಮಗೆ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ಮೊದಲನಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಹೇಳಿದ್ರೆ, ಅಂದರೆ ಎರಡು ವಸ್ತು ಬೇಕಾಗುತ್ತೆ. ಆಲ್ರೆಡಿ ತಮ್ಮನಿಂದ ನೋಡಿರ್ತೀರ ಅಲ್ವಾ, ತಮ್ಮನಿನಲ್ಲಿ ನೋಡಿ ಉಪ್ಪು ಮತ್ತು ಚಕ್ಕೆ. ನೋಡಿ, ಈ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ಇವತ್ತಿನ ಒಂದು ಪವರ್ಫುಲ್ ಆದಂತಹ ರೆಮಿಡಿ ಮಾಡ್ಕೋಬೋದು ಅಂತಂದರೆ, ಅಂದರೆ ನಾಳೆ ಹೊಸ ವರ್ಷ ದಿನನೇ ಇದನ್ನ ಮಾಡ್ಕೋಬೇಕಾಗುತ್ತೆ ನೀವು. ಅಂದರೆ ಹೊಸ ವರ್ಷ ದಿನನೇ ಅಂತಲೇ ಅಲ್ಲ, ನೀವು ಆದಷ್ಟು ನೀವು ನಾಳೆ ಹೊಸ ವರ್ಷ ದಿನ ಮಾಡ್ಕೊಬರೋದ್ರಿಂದ ತುಂಬ ತುಂಬಾ ಎಫೆಕ್ಟ್ ಆಗಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀವು ನಾಳೆ ಬೆಳಿಗ್ಗೆನೇ ಎದ್ದು ಫ್ರೆಂಡ್ಸ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡ್ತೀರಲ್ವ, ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಏಕೆಂತಂದರೆ ನಾಳೆ ಬುಧವಾರ ದಿನ ಅಲ್ವಾ, ಗಣೇಶನ ವಾರ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಈ ಬುಧವಾರನ ಗಣೇಶನ ವಾರ ಅಂತ ನಾವು ಕರಿತೀವಿ. ನೆಕ್ಸ್ಟ್ ನೀವು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ನೀವು ನಿಮ್ಮ ದೇವ್ರ ಮನೆಗೆ ಬಂದು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರನೆಲ್ಲ ಮಾಡ್ತೀರಲ್ವ, ಮಾಡಿದ ನಂತರ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಾಡಿದ ನಂತರ ನೀವು ಈ ರೀತಿ ಇರುವಂತಹ ಚಕ್ಕೆ ಪೌಡ್ರನ್ನ ತಗೊಳ್ಳಿ. ಅಂದರೆ ಈ ರೀತಿ ಇರುವಂತಹ ಚಕ್ಕೆ ಪೌಡರು ಅಂತಂದರೆ ಈ ಚಕ್ಕೆನ ನೀವು ಪೌಡರಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಜಜ್ಜಿ ನೀವು ಪೌಡರ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ತುಂಬ ನೈಸ್ ಏನು ಬೇಡ, ಸ್ವಲ್ಪ ನೈಸಾಗಿದ್ದರೆ ಸಾಕು. ಅಂದರೆ ನೀವು ಮಿಕ್ಸಿಲಾದರೂ ಮಾಡ್ಕೊಳ್ಳಿ, ಇಲ್ಲ ಜಜ್ಕೊಂಡಾದ್ರೂ ಮಾಡ್ಕೊಳ್ಳಿ, ಇಲ್ಲ ಗ ಇದು ಹೊರಗಡೆ ಅಂಗಡಿಗಳಲ್ಲೂ ಸಹ ನಿಮಗೆ ಚಕ್ಕೆ ಪೌಡರು ಸಿಗುತ್ತೆ. ಆ ರೀತಿ ನೀವು ಚಕ್ಕೆನ ನೀವು ಪೌಡರಾಗಿ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಲಕ್ಷ್ಮೀ ಮಾತೆ ಹತ್ರ ನೀವು ಈ ಚಕ್ಕೆ ಪೌಡರು ಮತ್ತು ಈ ಸಾ ಅಂದರೆ ಉಪ್ಪು, ಕಲ್ಲುಪ್ಪನ್ನು ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ನೀವು ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನು ಧೂಪ ದೀಪ ಎಲ್ಲವನ್ನು ತೋರಿಸಿ ನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಈ ಕೆಂಪು ಬಣ್ಣದ ಬಟ್ಟೆ ಇರುತ್ತಲ್ವ, ಅಂದರೆ ನೋಡಿ ಈ ರೀತಿ ಇರುವಂತಹ ನಾನು ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಇದು ನೀವೇನು ಮಾಡಬೇಕು ಅಂತಂದರೆ, ಈ ಒಂದು ಬ್ಲೌಸ್ ಪೀಸ್ಗೆ ನೀವು ಈ ಕಲ್ಲುಪ್ಪಿದೆ ಅಲ್ವಾ, ಅಂದರೆ ಇದನ್ನು ಇದನ್ನು ನೀವು ದೇವ್ರ ಮನೇಲಿ ಇಟ್ಟು ಮಾತೆ ಮಹಾಲಕ್ಷ್ಮಿ ಪಾದದ ಹತ್ರ ಇಟ್ಟು ನೀವು ಪೂಜೆ ಮಾಡಿರ್ತೀರ. ಪೂಜೆ ಮಾಡಿ ಧೂಪ ದೀಪ ಎಲ್ಲವನ್ನು ತೋರಿಸಿರ್ತೀರ ಅಲ್ವಾ. ನಂತರ ನೀವು ಈ ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ಇದಕ್ಕೆ ನೀವು ಒಂದು ಮುಷ್ಟಿಯಷ್ಟು, ನೋಡಿ ಈ ರೀತಿ ಇರುವಂತಹ ಒಂದು ಮುಷ್ಟಿಯಷ್ಟು, ನಿಮ್ಮ ಕೈಲಿ ಎಷ್ಟು ಬರುತ್ತೆ ಒಂದು ಮುಷ್ಟಿಲಿ ಅಷ್ಟು ಕಲ್ಲುಪ್ಪನ್ನ ನೀವು ಇದಕ್ಕೆ ಹಾಕಬೇಕಾಗುತ್ತೆ. ಅಂದರೆ ಈ ಒಂದು ಬ್ಲೌಸ್ ಪೀಸ್, ಕೆಂಪು ಬಣ್ಣದ ಬ್ಲೌಸ್ ಪೀಸ್ನೇ ನೀವು ತೊಗೋಬೇಕಾಗುತ್ತೆ. ಅದಕ್ಕೆ ಈ ಒಂದು ಕಲ್ಲು ಮುಷ್ಟಿ, ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ನೀವು ಇದಕ್ಕೆ ಹಾಕಬೇಕಾಗುತ್ತೆ. ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಚಕ್ಕೆ, ಈ ಚಕ್ಕೆ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ವ, ಈ ಚಕ್ಕೆ ಪೌಡರ್ನು ಸಹ ನೀವು ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನಷ್ಟು ಇದಕ್ಕೆ ನೀವು ಸೇರಿಸ್ಬೇಕಾಗುತ್ತೆ. ಅಂದರೆ ಈ ಕಲ್ಲುಪ್ಪಿನ ಜೊತೆ ನೀವು ಸೇರಿಸ್ಬೇಕಾಗುತ್ತೆ. ನೋಡಿ, ಇದ್ರ ಜೊತೆ ಸೇರಿಸಿ ನೀವು ಇದನ್ನು ನೀವು ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿದ ನಂತರ ನೀವು ಇದನ್ನ ನಿಮ್ಮ ಇದನ್ನು ಇದೆರಡನ್ನು ಸೇರಿಸಿ ನೀವು ಈ ಕೆಂಪು ಬಣ್ಣದಿಂದ ಒಂದು ಗಂಟನ್ನ ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತೆ ಅಲ್ವಾ, ಆ ಮೇನ್ ಡೋರ್ನ ಮೇಲ್ಗಡೆ ನೀವು ಈ ಗಂಟನ್ನು ಕಟ್ಟಬೇಕಾಗುತ್ತೆ. ಕಟ್ಟು ಇದು ಕಟ್ಟಿ ಇದಕ್ಕೂ ಸಹ ನೀವು ಕೆಂಪು ಬಣ್ಣದ ಹೂನೇ ಮುಡಿಸ್ಬೇಕಾಗುತ್ತೆ. ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಸಹ ಹಾಕಿ ಆ ಕೆಂಪು ಬಣ್ಣದ ಹೂನು ಸಹ ಇದಕ್ಕೆ ಮುಡಿಸಿ ನೀವು ನಂತರ ಇದಕ್ಕೂ ಸಹ ನೀವು ಧೂಪ ದೀಪದಿಂದ ನೀವು ಪೂಜೆ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂದರೆ, ನೀವು ಹೊಸ್ಲು ಪೂಜೆ ಮಾಡಿರ್ತೀರ ಅಲ್ವಾ, ಹೊಸ್ಲು ಪೂಜೆ ಮಾಡಿ ನೀವು ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ನೀವು ಅಲಂಕಾರ ಮಾಡಿರ್ತೀರಲ್ವ, ಮಾಡಿ ಧೂಪ ದೀಪದಿಂದನೂ ಸಹ ನೀವು ಹಚ್ಚಿ ಪೂಜೆ ಮಾಡಿರ್ತೀರಲ್ವ. ನಂತರ ನೀವೇನು ಮಾಡಬೇಕು ಅಂತ ಅಂದರೆ, ನೀವು ಹೊರಗಡೆ ನಿಂತ್ಕೊಂಡು ನೀವು ನಿಮ್ಮ ಹೊಸ್ಲತ್ರ ನೀವು ಅಂದರೆ ನಿಮ್ಮ ಮುಖ ನೀವು ಹೊರಗಡೆ ನಿಂತ್ಕೊಂಡಾಗ ನಿಮ್ಮ ಮುಖ ನಿಮ್ಮ ಮೇನ್ ಡೋರಿನ ಮನೆ ಒಳಗಡೆಗೆ ಕಾಣಿಸ್ಬೇಕಾಗುತ್ತೆ. ಫ್ರೆಂಡ್ಸ್, ಅರ್ಥ ಆಯಿತು ಅನ್ಕೋತೀನಿ. ನಿಮ್ಮ ಮುಖ ನೀವು ಹೊಸ್ಲಿಗೆ ಪೂಜೆ ಮಾಡ್ತಾ ಇದ್ದಾಗ ನಿಮ್ಮ ಮುಖ ಮನೆ ಒಳಗಡೆ ಕಾಣಿಸುತ್ತಲ್ವ, ಅದೇ ಪ್ರಕಾರವಾಗಿ ಅಂದರೆ ಎಡ ಬಲಕ್ಕೆ ನೀವು ಜಯ ಅಂತ ಬರಿಬೇಕಾಗುತ್ತೆ. ಅಂದರೆ ರಂಗೋಲಿ ಪುಡಿಯಲ್ಲೇ ನೀವು ಬರಿಬೇಕಾಗುತ್ತೆ. ಜಯ ಅಂತ ಬ ಎಡಗಡೆ ಬರೀರಿ, ಬಲಗಡೆ ನೀವು ವಿಜಯ ಅಂತ ಬರಿಬೇಕಾಗುತ್ತೆ. ಈ ರೀತಿ ಜಯ ಮತ್ತು ವಿಜಯನ ನೀವು ಬರೆದು ನೀವು ನಂತರ ನೀವು ಈ ಚಕ್ಕೆ ಪೌಡರ್ ಇರುತ್ತಲ್ವ, ಈ ಚಕ್ಕೆ ಪೌಡರ್ನ ನೀವು ಸ್ವಲ್ಪ ಕೈಯಲ್ಲಿ ತೆಗೆದುಕೊಂಡು ನಿಮ್ಮ ವಸ್ತು ಮೇಲೆಲ್ಲ ಉದುರಿಸ್ಬೇಕಾಗುತ್ತೆ. ಹೊಸ್ಲು ಮೇಲೆಲ್ಲ ಉದುರಿಸಿ ನಂತರ ನೀವು ಈ ಚಕ್ಕೆ ಪೌಡರ್ನ ಸ್ವಲ್ಪ ಕೈಯಲ್ಲಿ ಅಂದರೆ ನಿಮ್ಮ ಬಲಗೈಯಲ್ಲಿ ತೆಗೆದುಕೊಂಡು ನೀವು ನಿಮ್ಮ ನೀವು ಅಲ್ಲೇ ಅಂದರೆ ಹೊಸ್ಲಿನ ಇದು ಹೊಸ್ಲು ಅಂತ ಇದು ಹೊಸ್ಲು ಅಂತ ಅಂದರೆ ಅದ್ರ ಮೇಲ್ಗಡೆ ನೀವು ಈ ರೀತಿ ಇಟ್ಕೊಂಡು ನೀವು ಉಫ್ ಅಂತ ಹೇಳಿ ನಿಮ್ಮ ಮನೆಯ ಒಳಗಡೆ ನೀವು ಮೂರು ಸಲ ಊದಬೇಕಾಗುತ್ತೆ. ಅಂದರೆ ಈ ಚಕ್ಕೆ ಪೌಡರ್ನ ನೀವು ಬಲಗೈಲಿ ಇಟ್ಕೊಂಡು ಮೂರು ಸಲ ನೀವು ಮನೆಯ ಒಳಗಡೆ ಮನೆಯ ಒಳಗಡೆ ಮೂರು ಸಲ ಉಫ್ ಅಂತ ಊದಬೇಕಾಗುತ್ತೆ. ಊದಿ ನಂತರ ನೀವು ಊದಿದ ನಂತರ ನೀವು ಬಲಗಾಲನ್ನ ಇಟ್ಟು ನೀವು ಮನೆ ಒಳಗಡೆ ಬಂದು ನೀವು ಸ್ಟ್ರೈಟ್ ಯಾವ ಮನೆಗೂ ಹೋಗಬಾರ್ದು, ದೇವ್ರ ಮನೆಗೆ ಹೋಗಬೇಕಾಗುತ್ತೆ. ದೇವ್ರ ಮನೆಗೆ ಹೋಗಿ ನೀವು ಲಕ್ಷ್ಮೀನಾರಾಯಣನ ಫೋಟೋದ ಪಾದದ ಹತ್ರ ನೀವು ಕುತ್ಕೊಂಡು ನೀವು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅದೇನಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಹಣ ಹೆಚ್ಚಾಗಿ ಬರಲಿ, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ಮೂಲನ ಆಗಲಿ, ಮತ್ತು ನಮ್ಮ ಮನೆಯಲ್ಲಿ ನಾನು ಇವತ್ತೊಂದು ದಿನ ನಾನು ಈ ಚಕ್ಕೆ ಪೌಡರ್ನಿಂದ ನಾನು ಯಾವ ರೀತಿ ನಾನು ನಮ್ಮ ಮೇನ್ ಡೋರಿಂದ ಒಳಗಡೆಗೆ ನಾನು ಅದು ಎಲ್ಲ ಅಂದರೆ ನಿಮ್ಮ ಹಾಲಿರುತ್ತಲ್ವ, ಹಾಲಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ. ಅಂದರೆ ನೀವು ಹೊಸ್ಲತ್ರ ನೀವು ಈ ರೀತಿ ಮೂರು ಸಲ ಊದಿದಾಗ ಹಾಲೆಲ್ಲ ಸ್ಪ್ರೆಡ್ ಆಗಿರುತ್ತಲ್ವ, ಸ್ಪ್ರೆಡ್ ಆದಾಗ ನೀವು ಅದನ್ನು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಹೇಳ್ಕೋಬೇಕು. ಅಂದರೆ ಈ ರೀತಿ ಸ್ಪ್ರೆಡ್ ಆಗಿದೆ, ಇವತ್ತೊಂದು ದಿನ ಹೊಸ ವರ್ಷ ಇದೆ, ಈ ರೀತಿ ಸ್ಪ್ರೆಡ್ ಆಗಿದೆ, ಈ ವರ್ಷ ವರ್ಷ ಮುಗಿದು ಈ ವರ್ಷವೆಲ್ಲ ನಮಗೆ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳು, ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಲಿ. ನಂತರ ಯಾವ ರೀತಿ ಈ ಚಕ್ಕೆ ಪೌಡರು ನಮ್ಮ ಮನೆಯಲ್ಲಿ ಎಲ್ಲ ಕಡೆಯೂ ಆವರಿಸ್ಕೊಂಡಿದ್ರೆ ಆವರಿಸ್ಕೊಂಡಿದೆ ಅಂದರೆ ಸ್ಪ್ರೆಡ್ ಆಗಿದೆ, ಅದೇ ರೀತಿ ನಮ್ಮ ಮನೆಗೆ ಹಣ ಬಂದು ಸೇರಲಿ ಅಂತ ಹೇಳಿ ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಕೈ ಮುಗಿದು ನಮಸ್ಕಾರ ಮಾಡಬೇಕಾಗುತ್ತೆ. ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ನಂತರ ನೀವು ಹೊರಗಡೆ ಬಂದು ನೀವು ಆ ಚಕ್ಕೆ ಪೌಡರು ಫುಲ್ ಅವತ್ತೊಂದು ದಿನ ಹಾಗೆ ಸ್ಪ್ರೆಡ್ಡಾಗೇ ಇರಲಿ ಮನೇಲಿ. ನೀವು ಕಸ ಗುಡ್ಸೋದಾಗಿರ್ಬೋದು, ಎತ್ತಾಕೋದಾಗಿರ್ಬೋದು, ಮತ್ತೆ ಮನೆ ಕ್ಲೀನ್ ಮಾಡ್ತೀನಿ ಅಂತೇಳಿ ಮಾಡೋದಾಗಿರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ಫುಲ್ಲು ಅವತ್ತೊಂದು ದಿನ ಹಾಗೆ ಇದ್ದು ನಂತರ ಅಂದರೆ ನಾಳಿದ್ದು ಅಂದರೆ ಎರಡನೇ ತಾರೀಕು ಬೆಳಿಗ್ಗೆ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾಳೆ ಮಾಡ್ಕೊಂಡು ಬನ್ನಿ. ಯಾಕೆ ಅಂತಂದರೆ ಫ್ರೆಂಡ್ಸ್, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿ ಸಮುದ್ರದ ಮಂಥನದಲ್ಲಿ ಹುಟ್ಟಿದವಳು. ಈ ಉಪ್ಪು ಸಹ ಸಮುದ್ರದಲ್ಲಿ ಸಮುದ್ರದಿಂದಲೇ ಬಂದಿದ್ದು ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಮತ್ತು ಲಕ್ಷ್ಮಿನ ನಾವು ಈ ಉಪ್ಪಿನಿಂದ ಆಕರ್ಷಣೆ ಮಾಡ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇದು ಈ ಒಂದು ರೆಮಿಡಿಗೆ ನಾವು ಈ ಉಪ್ಪನ್ನು ಅಂದರೆ ಈ ಕಲ್ಲುಪ್ಪನ್ನು ನಾವು ಬಳಸ್ಕೊಂಡಿದ್ದೀವಿ. ನೆಕ್ಸ್ಟು ಈ ನೆಕ್ಸ್ಟ್ ನಾವು ಈ ಒಂದು ನೋಡಿ, ಈ ಕಲ್ಲುಪ್ಪಿನಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬರ್ತಾರೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬಂದಾಗ ದಾರಿದ್ರ್ಯ ದೇವತೆ ಆಗಿರುವಂತಹ ಜ್ಯೇಷ್ಠ ಲಕ್ಷ್ಮಿ ನಮ್ಮ ಮನೆಯಿಂದ ಹೊರಗಡೆ ಹೋಗಿ, ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಅಂಶ ನಮ್ಮ ಮನೆ ಒಳಗೆ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಚಕ್ಕೆ ಪೌಡರು. ಚಕ್ಕೆ ಪೌಡರು ನಮ್ಮ ಮನೆಗೆ ಹಣವನ್ನು ಹರಿದು ತರುತ್ತೆ. ನೀವು ಚಕ್ಕೆ ಪೌಡರ್ದು ನೀವು ಮನೆಗೆಲ್ಲ ಸ್ಪ್ರೆಡ್ ಮಾಡಿರ್ತೀರಲ್ವ, ಈ ಒಂದು ಪೌಡರು ಮನೆಗೆ ನಮಗೆ ಹಣವನ್ನು ಹರಿದು ತರುತ್ತೆ. ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ, ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಇದು ಚಕ್ಕೆ ಪೌಡರು ತುಂಬ ತುಂಬಾ ಪವರ್ಫುಲ್ಲ ಸಾರಿ ಮಾತೆ ಮಹಾಲಕ್ಷ್ಮಿಗೆ ಈ ಒಂದು ಚಕ್ಕೆ ಪೌಡರ್ನ ಸುವಾಸನೆ ಅಂತ ಅಂದರೆ ತುಂಬ ತುಂಬಾ ಇಷ್ಟ ಅಂತಲೂ ಹೇಳ್ಬೋದು. ನಮ್ಮ ಅಡುಗೆ ಮನೆಯಲ್ಲಿ ಯಾವ ರೀತಿ ಮಸಾಲೆ ಪದಾರ್ಥಗಳು ಮಾತೆ ಮಹಾಲಕ್ಷ್ಮಿಗೆ ಇಷ್ಟನೋ ಅದೇ ರೀತಿ ಇದು ಸಹ ಇಷ್ಟ. ಮತ್ತು ಇದು ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ, ಮತ್ತು ಶುಕ್ರ ಗ್ರಹನ ಇದು ಆಕರ್ಷಣೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಅಡುಗೆ ಮನೆಯಲ್ಲಿ ಯಾವ ರೀತಿ ಚಕ್ಕೆ ಪೌಡರ್ನ ನಾವು ಅಡುಗೆಗೆ ಬಳಸ್ಕೊಂಡಾಗ ರುಚಿ ಹೆಚ್ಚಾಗುತ್ತೋ ಅದೇ ರೀತಿ ನಮ್ಮ ಮನೆಗೆ ಹಣ ಹರಿದು ಬರೋಕ್ಕೂ ಸಹ ಇದು ಹಣ ಆಕರ್ಷಣೆ ಮಾಡೋಕ್ಕೂ ಇದು ತುಂಬ ತುಂಬಾ ಎಫೆಕ್ಟ್ ಆಗಿ ಕೆಲಸ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಚಕ್ಕೆ ಪೌಡರ್ನ ನಾವು ಮನೆ ಒಳಗಡೆ ಸ್ಪ್ರೆಡ್ ಮಾಡಿದಾಗ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅಂಶ ನಮ್ಮ ಮನೆಗೆ ಮನೆಯ ಒಳಗಡೆ ಬಂದಾಗ, ಈ ಒಂದು ಚಕ್ಕೆ ಪೌಡರು ನಮ್ಮ ಮನೆಯೊಳಗೆ ಬಂದಾಗ ಹಣ ಆಕರ್ಷಣೆಯಾಗಿ ಹರಿ ನಮ್ಮ ಮನೆಯೊಳಗೆ ಹರಿದು ಬರುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಧನ ಆಕರ್ಷಣೆ ಆಗುತ್ತೆ, ನಮ್ಮ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಯಶಸ್ಸು ಸಿಗುತ್ತೆ. ಮತ್ತು ಯಾ ಎಷ್ಟೊಂದು ಜನಕ್ಕೆ ಮದುವೆನೇ ಫಿಕ್ಸ್ ಆಗ್ತಾ ಇರಲ್ಲ, ಏನೇನೆಲ್ಲ ಮಾಡ್ತಾ ಇರ್ತಾರೆ ಅಲ್ವಾ, ಅಂಥವ್ರಿಗೂ ಸಹ ಈ ಮದುವೆ ಒಂದೊಂದು ಶುಭ ಕಾರ್ಯ ಮನೇಲಿ ನಡೆಯುವಂತಹ ಒಂದು ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಾಳೆ ಒಂದಿನ ಮಾಡ್ಕೊಳ್ಳುವಂತಹ ಈ ಒಂದು ರೆಮಿಡಿಗೆ ವರ್ಷ ಫುಲ್ಲು ನಾವು ಯಾವುದೇ ಒಂದು ಮೇನಾಗಿ ಕಾಡುವಂಥದ್ದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ನಾಳೆ ಒಂದಿನ ಈ ಒಂದು ರೆಮಿಡಿ ಮಾಡಿಕೊಂಡು ವರ್ಷವೆಲ್ಲ ನಾವು ಈ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ ಅಲ್ವಾ. ಇಂಥ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೂ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ಒಂದಿನ ಮಾಡ್ಕೊಳ್ಳೋ ಅಂತ ಅಂದರೆ ನಾಳೆ ಹೊಸ ವರ್ಷ ಇದೆ ಅಲ್ವಾ. ಹೊಸ ವರ್ಷದ ದಿನ ನಾವು ಒಂದಿನ ಮಾಡ್ಕೊಳ್ಳುವಂಥ ಈ ರೆಮಿಡಿಯಿಂದ ವರ್ಷವೆಲ್ಲ ನಮಗೆ ಯಾವ ಸಮಸ್ಯೆನೂ ಇಲ್ಲದೇ, ಯಾವ ಒಂದು ಒಂದು ಕಷ್ಟ ಕಾರ್ಪಣ್ಯಗಳು ಸಂಕಷ್ಟಗಳು ಇಲ್ಲದೆ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ನಾವು ಜೀವನನೇ ಮಾಡ್ತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು, ನಮ್ಮ ಹೆಣ್ಮಕ್ಳು ಇತ್ತ ಇಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾವು ತಿಳ್ಕೊಂಡು ಮಾಡಿಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಮನೆ ನಂದಗೋಕುಲವಾಗುತ್ತೆ, ನಮ್ಮ ಮನೆಯಲ್ಲಿ ಹಣ ಅಭಿವೃದ್ಧಿ ಆಗುತ್ತೆ, ಹಣದ ಹಣದ ಒಂದು ಹಣದ ಒಂದು ಹರಿವು ಹೆಚ್ಚಾಗುತ್ತೆ. ಮತ್ತು ನಮಗೆ ಯಾವ ಕಷ್ಟಗಳು ಇಲ್ಲದೇ, ಯಾವ ಒಂದು ಸಮಸ್ಯೆಯೂ ಇಲ್ಲದೆ ನಾವು ಒಂದು ಸುಖಕರವಾದಂಥ ನೆಮ್ಮದಿಯುತವಾದಂಥ ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ನಾನಂತೂ ಇದನ್ನ ನಾಳೆ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೀವೆಲ್ಲ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನೆಲ್ಲ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನಿಮ್ಮ ಇದನ್ನ ಈ ಒಂದು ರೆಮಿಡಿನ ನೀವು ನಾಳೆ ದಿನ ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನವೇ ಯಾವ ರೀತಿ ಬದಲಾಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ಇದು ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಇದು ಒಂದು ರೆಮಿಡಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಇದೆಲ್ಲ ಅಂದರೆ ಈ ಒಂದು ರೆಮಿಡಿ ನಾಳೆ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಅಂದರೆ ನನ್ನ ಫ್ಯಾಮಿಲಿಯವ್ರು ಎಲ್ಲರಿಗೂ ಒಳ್ಳೆಯದಾಗಲಿ. ಅವರು ನಾಳೆ ದಿನ, ಯಾಕೆಂದರೆ ನಾಳೆಯಿಂದ ಹೊಸ ವರ್ಷ ಇದೆ ಅಲ್ವಾ, ಈ ವರ್ಷ ಪಟ್ಟಿದಂತಹ ಕಷ್ಟಗಳನ್ನ, ಪಟ್ಟಿದಂಥ ನೋವುಗಳನ್ನ, ಆರ್ಥಿಕ ಸಮಸ್ಯೆಗಳನ್ನ ಯಾವುದು ಸಹ ನಿಮಗೆ ನಾಳೆಯಿಂದ ಮುಂದೆ ಬರುವಂತಹ, ಅಂದರೆ ನಾಳೆಯಿಂದ ಬರುವಂತಹ ಒಂದು ಹೊಸದಾದಂತಹ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಒಂದು ಯಾವುದೇ ಒಂದು ಮೇನಾಗಿ ಆರ್ಥಿಕ ಸಮಸ್ಯೆ ಇಲ್ಲದೇ, ಯಾವ ಒಂದು ಸಮಸ್ಯೆನೂ ಇಲ್ಲದೇ ನೀವು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ನೀವು ಮಾಡಲಿ ಅಂತ ನಾನು ನಿಮಗೆಲ್ಲರಿಗೂ ಹಾರೈಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾದ್ರೆ ನಿಮ್ಮ ಕ್ಯಾಲೆಂಡರಲ್ಲಿ ನಿಮಗೆ ಇರುತ್ತೆ, ಅಂದರೆ ಗೂಳಿಗ ಕಾಲ, ಆಮೇಲೆ ರಾಹು ಕಾಲ, ಯಮಗಂಡ ಕಾಲ ಅಂತ ಇರುತ್ತೆ. ಅದನ್ನ ನೋಡಿಕೊಂಡು ಆದಷ್ಟು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ನಂತರ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಹೆಣ್ಮಕ್ಳು ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳನ್ನೆಲ್ಲ ನಾವು ಬಗೆಹರಿಸ್ಕೊಂಡು ನಾಳೆಯಿಂದ ಬರುವಂಥ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ನಾವು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ, ಯಾವುದೇ ಒಂದು ಸಂಕಷ್ಟಗಳು ಇಲ್ಲದೇ, ಯಾವುದೇ ಒಂದು ನೋವು ಬಾಧೆ ಯಾವುದು ಸಹ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಜೀವನನೇ ನಾವು ಮಾಡೋಣ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಿಮ್ಮ ನಮ್ಮ ಎಲ್ಲ ಫ್ಯಾಮಿಲಿಯವ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ಆಲ್ಮೋಸ್ಟ್ ನಾವು ನಾವು ಚೆಕ್ ಮಾಡ್ತಾನೆ ಇರ್ತೀವಲ್ವ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋ ನೋಡೋರ್ಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರುವಂಥ ಸಂಖ್ಯೆನೇ ಜಾಸ್ತಿ ಆಗಿದೆ. ಹಾಗಾಗಿ ದಯವಿಟ್ಟು ಈಗ ನಾವು ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನೀವು ತಿಳಿಸ್ತೀವಿ ಅಂತ ಅಂದಾಗ ನೀವು ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸನ ಇಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ನಮಗೆ ನೀವು ಕೊಡುವಂತಹ ಗಿಫ್ಟ್ ಅದೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ಫ್ರೆಂಡ್ಸ್ ಇನ್ನೂ ಒಂದು ವಿಷಯ ಹೇಳ್ತೀನಿ. ನಾಳೆ ದಿನ ಬರುವಂತಹ ಎರಡು ಸಾವಿರದ ಇಪ್ಪತ್ತೈದನ ಹೊಸ ವರ್ಷದ ದಿನದಿಂದ ನಿಮಗೆ ವರ್ಷ ಫುಲ್ಲು ನಿಮಗೆ ಯಾವುದೇ ಒಂದು ಬಾಧೆ, ನೋವು, ಸಂಕಷ್ಟಗಳು, ಯಾವ ಒಂದು ಕಷ್ಟನೂ ಸಹ ಬರದೆ ನಿಮ್ಮೆಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ಆಯುಷ್ಯು, ಆರೋಗ್ಯ, ಹಣ, ಅಭಿವೃದ್ಧಿ, ಏಳಿಗೆ ಎಲ್ಲವನ್ನು ಸಹ ದೇವರು ನಿಮಗೆ ಕೊಟ್ಟು ನಿಮ್ಮನ್ನು ನೂರು ವರ್ಷ ಚೆನ್ನಾಗಿಡಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸ ತುಂಬ ತುಂಬಾ ಯೂಸ್ಫುಲ್ ಆದಂಥ ಒಂದು ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.